ವಿದ್ಯಾರ್ಥಿಗಳಿಂದ ಜನಿವಾರ ತೆಗೆಯುವಂತೆ ಹೇಳಿ ಸಿಇಟಿ ಪರೀಕ್ಷೆಗೆ ನಿರಾಕರಿಸಿರುವುದಕ್ಕೆ ಬ್ರಾಹ್ಮಣ ಸಮಾಜದಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಪುತ್ತೂರಿನಲ್ಲಿ ವಿವಿಧ ಬ್ರಾಹ್ಮಣ ಸಂಘಗಳ ಸದಸ್ಯರು ಅಖಿಲ ಕರ್ನಾಟಕ ಭಾರತ ಮಹಾಸಭಾದ ನೇತೃತ್ವದಲ್ಲಿ ಪುತ್ತೂರಿನಲ್ಲಿ ತಾಲೂಕು ಆಡಳಿತ ಸೌಧದ ಬಳಿ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಕೊನೆಯಲ್ಲಿ ಸಹಾಯ ಕಮಿಷನರಿಗೆ ಮನವಿಯನ್ನು ನೀಡಿದ್ರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಜಿಲ್ಲಾ ಪ್ರತಿನಿಧಿ ನ್ಯಾಯವಾದಿ ಮಹೇಶ್ ಕಜೆ ಅವರು ಮಾತನಾಡಿ, ಇವತ್ತು ಸರ್ಕಾರ ನಮ್ಮನ್ನ ಒಟ್ಟುಗೂಡಿಸಲು ಮಾಡಿರುವ ವ್ಯವಸ್ಥೆಯಾಗಿದೆ. ನಮಗೆ ಪ್ರಶ್ನೆ ರಾಜಕೀಯವಲ್ಲ. ಕೆಲವರು ಇದು ಮುಗಿಯದ ಪ್ರಕರಣ, ಇನ್ನು ಯಾಕೆ ಪ್ರತಿಭಟನೆ ಎಂದು ಪ್ರಶ್ನೆ ಮಾಡಿದವರಿದ್ದಾರೆ. ಅವರಿಗೆ ನಾನು ಹೇಳುವುದು, ಇದು ಮುಕ್ತಾಯ ಅಲ್ಲ, ಆರಂಭ. ಜನಿವಾರ ಕೇವಲ ನೂಲು ಅಲ್ಲ, ಅದು ನಮ್ಮ ಅಸ್ಮಿತೆ. ಅದಕ್ಕೆ ಕೈ ಹಾಕಿದ್ರೆ ತಾಯಿ ಗಾಯತ್ರಿಯ ಸೆರಗಿಗೆ ಕೈ ಹಾಕಿದಂತೆ. ಹಾಗಾಗಿ ನಾವು ಕೊನೆಯ ಉಸಿರು ಇರುವ ತನಕ ಬಿಡೋದಿಲ್ಲ. ಭಾರತದಲ್ಲಿ ಸನಾತನ ಧರ್ಮ ಉಳಿಯಲು ಬ್ರಾಹ್ಮಣ್ಯ ಉಳಿಯಬೇಕು ಎಂದು ಹೇಳಿದ್ರು.
ಆ ಪ್ರಶ್ನೆ ಹೇಗಿತ್ತು ಅಂತ ಹೇಳಿದ್ರೆ, ಈ ಒಂದು ಪ್ರತಿಭಟನೆ ಮಾಡುವಂತಹ ವಿಚಾರದ ಬಗ್ಗೆ ಕೇಳಿದಂಥದ್ದೇನಂತ ಹೇಳಿದ್ರೆ, ಇದೇನು ರಾಜಕೀಯ ಪ್ರೇರಿತವ ಅಂತ, ಅಥವಾ ಇದು ಯಾವುದಾದ್ರೂ ಒಂದು ಅಧಿಕಾರದ ತೆವಳಿಗೆ ಬೇಕಾಗಿ ಮಾಡ್ತಾ ಇದ್ದಾರಾ ಅಂತ, ಅಥವಾ ಯಾರಾದರೂ ಒಂದು ನಾಯಕರಾಗಲಿಕ್ಕೆ ಬೇಕಾಗಿ ಆ ನಾಯಕತ್ವದ ತೆವಳಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರಾ ಅಂತ ಹೇಳುವಂತ ಒಂದು ಪ್ರಶ್ನೆ ಬಂತು. ಇನ್ನು ಕೆಲವರು ಕೇಳ್ತಾ ಇದ್ರು ನಮ್ಮಲ್ಲಿ ಪ್ರಶ್ನೆ, ಯಾಕೆಂದ್ರೆ ಒಂದು ಮಾಹಿತಿಗಾಗಿ ನಾವು ಒಂದು ಇಷ್ಟು ವಿಚಾರಗಳನ್ನು ವಿಡಿಯೋ ತುಣುಕುಗಳ ಮುಖಾಂತರ ಅಥವಾ ಬೇರೆ ಬೇರೆ ಮಾಧ್ಯಮಗಳ ಮುಖಾಂತರ ಹಂಚಿಕೊಂಡಿದ್ದೇವೆ. ಅಂತಹ ಸಂದರ್ಭದಲ್ಲಿ ನಮ್ಮಲ್ಲಿ ಕೇಳಿದಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಪ್ರಕರಣ ಈಗ ಮುಗಿದಿದೆ ಅಲ್ವಾ, ಯಾಕಂತ ಹೇಳಿದ್ರೆ ಅವರು ಕ್ಷಮೆ ಕೇಳಿದ್ದಾರೆ ಅಂತಲ್ವಾ, ಅಥವಾ ಸಿಇಟಿಯ ಮುಖ್ಯಸ್ಥರು ಕೂಡ ಇದನ್ನು ನಾವೆಲ್ಲ ಪರಿಹರಿಸ್ತೇವೆ ಅಂತ ಹೇಳಿದ್ದಾರೆ ಅಂತಲ್ಲ, ಅವರ ಮೇಲೆ ಕಾನೂನಾತ್ಮಕವಾದ ಕ್ರಮಕ್ಕೆ ಬೇಕಾಗಿ FIR ಆಗಿದೆ ಅಂತಲ್ಲ, ಇನ್ನು ಕೂಡ ನೀವು ಯಾಕೆ ಮಾಡುವಂತದ್ದು, ಯಾಕೆ ಬೇಕಾಗಿ ಮಾಡ್ತಾ ಇದ್ದೀರಿ, ಮುಗಿದಿದೆ ಅಲ್ವಾ ಅಂತ. ಆವಾಗ ನಾವು ಹೇಳುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಅಥವಾ ಅದು ಮಾಹಿತಿ ಕೊಟ್ಟದ್ದು ಈ ರೀತಿ ಇಷ್ಟರ ತನಕ ನಡೆದಿದೆ, ಆದರೆ ಅದು ಮುಕ್ತಾಯ ಅಲ್ಲ ಅಂತ, ಇದು ಆರಂಭ ಅಂತ. ಈ ಆರಂಭ ಆದ ಕಾರಣ ನಾವು ಅಷ್ಟಕ್ಕೆ ನಾವು ತೃಪ್ತರಾಗಿಕೊಂಡು, ಬಹಳಷ್ಟು ಜನ ಹೇಳ್ತಾರೆ ಅನ್ಯತಾ ಭಾವಿಸಬೇಡಿ, ಬ್ರಾಹ್ಮಣರು ಅಂತ ಹೇಳಿದರೆ ಅಲ್ಪತೃಪ್ತರು ಅಂತ. ನಿಜವಾಗಿ ಅಲ್ಪತೃಪ್ತರಲ್ಲ, ನಾವು ನಮಗೆ ಇದ್ದಷ್ಟರಲ್ಲಿಯೇ ಉಂಟಲ್ಲ, ಒಂದು ಗಾದೆ ಇದೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚುವುದು ಅಂತ. ಇದನ್ನು ಅತ್ಯಂತ ಜೀವನದಲ್ಲಿ ಅನುಷ್ಠಾನ ಮಾಡಿದಂತಹ ಒಂದು ಪಂಗಡ ಇದ್ರೆ, ಒಂದು ಸಮುದಾಯ ಇದ್ರೆ ಅದು ಬ್ರಾಹ್ಮಣ ಸಮಾಜ.